ನಾನು ನಾಳೆ ಊರಿಗೆ ಹೋಗ್ತೀನಿ ಕಣಪ್ಪ ರಾಮ, ಆಯಿತಾ?
ಇರಮ್ಮ, ಹೋಗುವಂತೆ ಇನ್ನೂ ಸ್ವಲ್ಪ ದಿನ.
ಇಲ್ಲ ಕಣಪ್ಪ, ಅಲ್ಲಿ ಕೆಲಸ ಐತೆ, ಹೋಗ್ತೀನಿ ನಾನು. ನನಗೆ ಐದು ಸಾವಿರ ಕೊಡು, ಸರಿನಾ?
ಎಲ್ಲೈತಮ್ಮ ಐದು ಸಾವಿರ? ನಮಗೂ ಬೇಕು ಇನ್ನೂ, ನಾವು ಬೇರೆ ಮನೆ ಮಾಡಿದ್ದೀವಿ, ಎಲ್ಲ ಒಂದೊಂದು ಒಂದೊಂದೇ ತಗೊಂಡು ಬರಬೇಕು. ಮನೆಗೆ ಏನೂ ಇಲ್ಲ ಏನೂ ಇಲ್ಲ, ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಇವಾಗಲೇನು. ಐದು ಸಾವಿರ ಕೊಡು ಅಂತೀಯ ನೀನು?
ಏನಾದರೂ ಮಾಡ್ಕೊಳ್ಳಪ್ಪ, ಅದೆಲ್ಲ ನಂಗೆ ಗೊತ್ತಿಲ್ಲ. ನಂಗೆ ಐದು ಸಾವಿರ ಬೇಕು ಅಷ್ಟೇ ಇವಾಗ.
ಅಲ್ಲ ರಾಮ, ಆಷಾಢಕ್ಕಂತ ಹೋಗಿದ್ದು ಮತ್ತೆ ಬಂದೇ ಇಲ್ಲ ಮನೆ ಹತ್ರ. ಹೋಗೋದು ನೀವೇ, ಬರೋದು ನೀವೇ, ನಮಗೇನು ಹೇಳೋದೇ ಇಲ್ಲ ನೋಡು. ನೀವು ಸೀದಾ ಈ ಮನೆಗೆ ಬಂದಿದ್ದೀರಾ, ಆ ಮನೆಗೆ ಬಂದು ಒಂದು ಮಾತು ಹೇಳೋದಲ್ವಾ ನಿಮ್ಮ ಅತ್ತಿಗೆಗೂ ಮತ್ತು ನನಗೂ? ಆಷಾಢ ಮುಗಿದ್ಮೇಲೆ ಸೀದಾ ಇಲ್ಲಿಗೆ ಬಂದಿದ್ದೀರಾ, ಆ ಮನೆಗೆ ಬಂದು ನಿಮ್ಮ ಅತ್ತಿಗೆಗೆ ಮತ್ತು ನನಗೂ ಒಂದು ಮಾತು ಹೇಳಿ ಬಂದಿದ್ದಿದ್ರೆ ಏನಾಗ್ತಿತ್ತು? ಹಂಗಲ್ಲ ಕಣಣ್ಣ, ನಿನ್ನೆ ಒಳ್ಳೆ ದಿವಸ ಇತ್ತಲ್ವಾ, ಹಾಲು ಕುಸ್ಬೇಕು ಅಂತ ಇಲ್ಲಿಗೆ ಬಂದ್ವಿ ಸೀದಾ, ಅದಕ್ಕೋಸ್ಕರ ಅಷ್ಟೇನೆ. ಹ್ಞೂ, ಅದು ಹೆಂಗೆ ಬದುಕೊಂತೀರೋ ಬದುಕೊಳ್ಳಿ, ನಾನು ನೋಡ್ತೀನಿ. ಹ್ಞೂ, ಅದು ಹೆಂಗೆ ಬದುಕೊಂತೀರೋ ಬದುಕೊಳ್ಳಿ, ನಾನು ನೋಡ್ತೀನಿ. ನೋಡಮ್ಮ, ನಿನ್ನ ದೊಡ್ಡ ಮಗ ಹೆಂಗೆ ಮಾತಾಡ್ತಿದ್ದಾರೆ, ಅದು ಹೆಂಗೆ ಬದುಕೊಂತೀರೋ ಬದುಕೊಳ್ಳಿ ಅಂತ ಎದುರಿಸಿ ಹೋಗ್ತಾ ಇದ್ದಾರೆ. ಅಲ್ಲ, ಅದು ಹೆಂಗೆ ಬದುಕೊಂತೀರೋ ಬದುಕೊಳ್ಳಿ ಅಂತ ಹೇಳೋಗ್ತಾ ಇದ್ದಾರಲ್ಲ, ಇನ್ನು ಎಷ್ಟಿರಬೇಕು ನೋಡು. ಅಂದರೆ ಅವ್ರ ಮನೇಲಿದ್ದರೆ ಮಾತ್ರ ನಾವು ಚೆನ್ನಾಗಿ ಬದುಕೊಂತೀವಿ ಅಂತನಾ, ಇಲ್ಲಿ ಬೇರೆ ಇದ್ದರೆ ಬದುಕೋದಿಲ್ಲ ಅಂತನಾ?
ಹೋಗಲಿ ಬಿಡಪ್ಪ, ನಿಮ್ಮ ಅಕ್ಕಂದು ಅಷ್ಟೇ ಕಣಪ್ಪ, ಏನೂ ನಡೆಯೋದಿಲ್ಲ ಕಣಪ್ಪ ಆ ಮನೆಯಲ್ಲಿ. ನಿಮ್ಮ ಅಕ್ಕಂದು ಏನೂ ನಡೆಯೋದಿಲ್ಲ ಕಣಪ್ಪ. ನನಗೆ ನಿಮ್ಮ ಅಕ್ಕಂದೇ ಚಿಂತೆ ಆಗಿಬಿಟ್ಟೈತೆ ನೋಡು. ಅಲ್ಲ, ನಮ್ಮ ಭಾವ ಹಂಗೆ ಎದುರಿಸಿ ಹೋಗ್ತಾ ಇದ್ದಾರೆ, ಅದು ಹೆಂಗೆ ಬದುಕೊಂತೀರೋ ಬದುಕೊಳ್ಳಿ, ನಾನು ನೋಡ್ತೀನಿ ಅಂತ ಎದುರಿಸ್ಬಿಟ್ಟು ಹೋಗ್ತಾ ಇದ್ದಾರೆ. ಅದು ಚಿಂತೆ ಇಲ್ಲ ನಮ್ಮ ಅತ್ತೆಗೆ, ಅವ್ರ ಮಗಳದೇ ಚಿಂತೆ. ನಿಮ್ಮ ಅಕ್ಕನ ಮಕ್ಕಳಿಗೆ ಇನ್ನು ಸ್ಕೂಲು ಸ್ಟಾರ್ಟ್ ಆಯಿತು ನೋಡು, ಬ್ಯಾಗುಗಳು ಕೊಡಿಸ್ಬೇಕು, ಬುಕ್ಕುಗಳು ಕೊಡಿಸ್ಬೇಕು ಅವ್ರಿಗೆ. ನನಗೆ ಅವ್ರದ್ದೇ ಚಿಂತೆ ಕಣಪ್ಪ. ನಿಮ್ಮ ಅಕ್ಕನ ಮಕ್ಕಳಿಗೆ ಬ್ಯಾಗು ಮತ್ತು ಬುಕ್ಸು ಕೊಡಿಸೋದಕ್ಕೆ ದುಡ್ಡು ಬೇಕಲ್ವಾ? ಅವರಪ್ಪ ಏನು ಕೊಡಿಸೋದೇ ಇಲ್ಲ ನೋಡು, ನಾವೇ ಕೊಡಿಸ್ಬೇಕು. ಅದಕ್ಕೋಸ್ಕರ ನಾವು ಕೊಡಿಸಿಲ್ಲ ಅಂದರೆ ಇನ್ಯಾರು ಕೊಡಿಸ್ತಾರೆ ಅವ್ರಿಗೆ ಪಾಪ. ಅದಕ್ಕಾಗಿ ಐದು ಸಾವಿರ ಕೊಡು ನನಗೆ, ಬುಕ್ಕುಗಳು ಬ್ಯಾಗುಗಳು ಎಲ್ಲ ಕೊಡಿಸ್ತೀನಿ. ಅಲ್ಲ, ನಮ್ಮ ಅತ್ತೆಗೆ ಇವರು ಬೇರೆ ಮನೆ ಮಾಡಿದ್ದಾರೆ ಪಾಪ, ಇವ್ರಿಗೂ ಖರ್ಚುಗಳು ಇರ್ತವೆ ಅನ್ನೋದು ಸ್ವಲ್ಪನೂ ಇಲ್ಲ ನೋಡಿ. ಅವ್ರ ಮಗಳದು ಮತ್ತು ಅವ್ರ ಮೊಮ್ಮಕ್ಕಳದೇ ಚಿಂತೆ.
ಆಯಿತು, ನೋಡೋಣ ಬಿಡಮ್ಮ.
ಹ್ಞೂ, ಇನ್ನು ಬೇರೆ ಮನೆ ಮಾಡಿದ್ದಾಯಿತು. ಇಬ್ಬರು ಕೆಲ್ಸಕ್ಕೆ ಹೋಗ್ರಿ, ಇಬ್ಬರು ಕೆಲ್ಸಕ್ಕೆ ಹೋಗಿ ಕೂಡಿಟ್ಕೊಳ್ಳಿ ದುಡ್ಡನ್ನ, ಖರ್ಚು ಮಾಡಬಾರ್ದು ಅದು ಇದು ಅಂತ. ಚೆನ್ನಾಗಿ ಕೂಡಿಟ್ಕೊಳ್ಳೋದನ್ನ ಕಲಿಬೇಕು. ಪಕ್ಕದ ಮನೆಯವ್ರು ಕೇಳಿದ್ರು, ಆ ಮನೆಯವ್ರು ಕೇಳಿದ್ರು ಅಂತ ಅದು ಇದು ಏನು ಕೊಡೋಕೆ ಹೋಗಬೇಡ ಗೀತಮ್ಮ. ನೀನು ಯಾರನ್ನೂ ಜಾಸ್ತಿ ಮಾತಾಡ್ಸೋಕೆ ಹೋಗಬೇಡ, ನಿಮ್ಮ ಕೆಲಸ ಏನು ನೀವು ನೋಡ್ಕೋಬೇಕು. ಏನು ಕೇಳಿಸ್ತಾ? ಮೂಗಿ ಥರ ಇರ್ತೀಯ ನೀನಂತೂ. ಕೇಳಿಸ್ತು ಬಿಡತ್ತೆ. ಇಬ್ಬರು ಕೆಲ್ಸಕ್ಕೆ ಹೋಗಿ ಮದುವೆಗೆ ಮಾಡಿರೋ ಸಾಲ ಎಲ್ಲ ತೀರಿಸ್ಬೇಕು ಆಯಿತಾ? ಮದುವೆಗೆ ತುಂಬ ಸಾಲ ಮಾಡಿಬಿಟ್ಟಿದ್ದೀವಿ ನೋಡು, ಅದಕ್ಕೆ ಸಾಲ ಎಲ್ಲ ತೀರಿಸ್ರಿ.
ಎಲ್ಲ ಕೊಟ್ಬಿಟ್ಟಿದ್ದೀನಲ್ವೇನಮ್ಮ ಆವಾಗಲೇ ದುಡ್ಡೆಲ್ಲನೂ, ಇನ್ನೂ ಏನು ಸಾಲ ಐತೆ? ಹದಿನೈದು ದಿನ ರಜಾ ಹಾಕ್ಬಿಟ್ಟು ಮದುವೆ ಕೆಲಸ ಎಲ್ಲ ನಾನೇ ಮಾಡಿದ್ದೀನಿ, ಸೌದೆ ಎಲ್ಲ ನಾನೇ ಕಟ್ ಮಾಡಿ ಕೊಟ್ಟಿದ್ದೀನಿ ಮದುವೆಗೆ ಬೇಕಾಗುತ್ತೆ ಅಂತ. ಲಗ್ನ ಪತ್ರಿಕೆ ಎಲ್ಲ ನಾನೇ ಹೊಡ್ಸಿದ್ದೀನಿ, ದುಡ್ಡು ಕೊಟ್ಬಿಟ್ಟು ಕೊಟ್ಟು ಬಂದಿರೋದು ಅಷ್ಟೇ. ನಾನು ಒಬ್ಬನೇ ಕೊಟ್ಟು ಬಂದಿದ್ದೀನಿ, ಯಾರೂ ಬಂದಿಲ್ಲ. ನಿನ್ನ ದೊಡ್ಡ ಮಗನ ಮದುವೆ ಇಲ್ಲ ಆದರೆ ನಾನು ಹೋಗಿ ಕೊಟ್ಟು ಬಂದಿದ್ದೀನಿ ಮದುವೆ ಲಗ್ನ ಪತ್ರಿಕೆ ಎಲ್ಲ. ನನ್ನ ಮದುವೆಗೆ ನಿನ್ನ ದೊಡ್ಡ ಮಗ ಬಂದು ಕೊಟ್ಟಿಲ್ಲ, ಏನೂ ಇಲ್ಲ ನೋಡು. ಮದುವೆಗೆ ಮದುವೆಗೆ ಇನ್ನೊಂದು ದಿನ ಐತೆ ಅನ್ಬೇಕಾದ್ರೆ ಬಂದಿದ್ದಾರೆ ಅವರಿಬ್ರು, ಗಂಡ ಹೆಂಡ್ತಿ ಇಬ್ಬರು ಮದುವೆಗೆ. ಮುಂಚೆನೆ ಬಂದು ಏನು ಕೆಲಸನೂ ಮಾಡಿಕೊಟ್ಟಿಲ್ಲ ನೋಡು ನಿನ್ನ ದೊಡ್ಡ ಮಗ.
ಮದುವೆಗೆ ಬಟ್ಟೆಗಳೆಲ್ಲ ತಂದಿದ್ವಲ್ವೇನಪ್ಪ, ಸೀರೆಗಳು ಅವೆಲ್ಲನೂ ಅವ್ರಿಗೆ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ, ಸಾಲ ಮಾಡಿ ತಂದಿರೋದು.
ಅಲ್ಲ ಕಣಮ್ಮ, ಉರ್ಮೆ ಅವ್ರಿಗೆ ಮತ್ತು ಸೀರಿಯಲ್ ಸೆಟ್ಗೆ ಅಂತ ನಾನು ಅವತ್ತೇ ದುಡ್ಡು ಕೊಟ್ಟನಲ್ವೇನಮ್ಮ? ನೀವು ಕರ್ಸೇ ಇಲ್ಲ ಉರ್ಮೆ ಅವ್ರನ್ನೂ ಮತ್ತು ಸೀರಿಯಲ್ ಸೆಟ್ಟು ಸಹ ಹಾಕ್ಸಿಲ್ಲ. ಎಲ್ಲ ಮಿಕ್ಕಿಸ್ಕೊಂಡಿದ್ದೀರಾ, ಮತ್ತಿನ್ನೂ ಸಾಲ ಸಾಲ ಅಂತಿದ್ದೀರಲ್ವೇನಮ್ಮ ನೀವು? ಲಾಸ್ಟ್ ಮದುವೆ ಚೆನ್ನಾಗಿ ಮಾಡೋಣ ಮದುವೆ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಬಿಟ್ರಿ. ಆಮೇಲೆ ಅದು ಹಾಕಿಸ್ಬೇಕು ಇದು ಹಾಕಿಸ್ಬೇಕು ಅಂತ ಏನೂ ಹಾಕ್ಸೇ ಇಲ್ಲ ನೋಡು ನೀವು. ಇವಾಗ ನಿಮ್ಮನ್ನು ಕೇಳೋದಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗಲ್ಲ, ಹಂಗಾಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ.
ಅಯ್ಯೋ ರಾಮ, ಮದುವೆ ಅಂದರೆ ಸುಮ್ಮನೆ ಆಗುತ್ತೇನೋ? ಎಷ್ಟು ಖರ್ಚಿರುತ್ತೆ. ಅವತ್ತು ಉರುಮೆ ಅವ್ರಿಗೆ ಹೇಳಿದ್ವಿ, ಅವ್ರು ಬಂದಿಲ್ಲ ಅಷ್ಟೇನೆ. ಸೀರಿಯಲ್ ಸೆಟ್ ಅವರು ಅಷ್ಟೇನೆ, ಅವ್ರು ಹಾಕೋಗಿಲ್ಲ ಅಷ್ಟೇನೆ. ಉರ್ಮೆ ಅವ್ರಿಗೂ ಮತ್ತು ಅವ್ರಿಗೂ ಸೀರಿಯಲ್ ಸೆಟ್ ಅವ್ರಿಗೂ ಹೇಳಿದ್ವಿ, ಅವ್ರು ಬಂದಿಲ್ಲ ಅಷ್ಟೇ.
ಹೋಗಲಿ ಬಿಡಮ್ಮ, ಇದ್ದಾಗ ಕೊಡ್ತೀನಿ ಬಿಡು. ಇವಾಗ ಇಲ್ಲ, ಇದ್ದಾಗ ಕೊಡ್ತೀನಿ, ನೋಡೋಣ ಬಿಡು.
ಹಂಗನ್ನೋದಲ್ಲ ರಾಮ, ನನಗೆ ಇವಾಗ ಐದು ಸಾವಿರ ಬೇಕು ಅಷ್ಟೇ. ಯಾರ ಹತ್ರನಾದರೂ ಇಸ್ಕೊಡು, ಸಾಲ ಮಾಡಿ ಆದರೂ ಇಸ್ಕೊಡು.
ಅಲ್ಲ ಕಣಮ್ಮ, ಬೆಂಗಳೂರಲ್ಲಿ ಯಾರಮ್ಮ ಕೊಡ್ತಾರೆ ನನಗೆ ಸಾಲ? ಸಾಲ ಇಸ್ಕೊಡು ಅಂತಿದೀಯಲ್ಲ, ನೀನು ಚೆನ್ನಾಗಿ ಹೇಳ್ತಾ ಇದೀಯ ಕಣಮ್ಮ.
ಯಾರಾದರೂ ಇರ್ತಾರಲ್ವ ನಿನ್ನ ಫ್ರೆಂಡ್ಸು, ಇಸ್ಕೊಂಡು ಕೊಡು, ಆಮೇಲೆ ಕೊಡುವಂತೆ ಅವ್ರಿಗೆ. ಅಲ್ಲ, ನಾವೇ ಬೇರೆ ಮನೆ ಮಾಡಿದ್ದೀವಿ, ನಮಗೆ ಎಷ್ಟೊಂದು ಖರ್ಚಿರುತ್ತೆ ಅನ್ನೋದು ಒಂದು ಸ್ವಲ್ಪನೂ ಚಿಂತೆ ಇಲ್ಲ ಇವ್ರಿಗೆ. ನಾವೇ ಹೆಂಗೆ ಮಾಡಬೇಕಪ್ಪ ಅಂತ ಚಿಂತೆ ಮಾಡ್ತಾಯಿದ್ದೀವಿ. ಮನೆಗೆ ಇನ್ನೂ ಎಲ್ಲ ತಂದ್ಕೋಬೇಕು. ಇವ್ರು ನೋಡಿದ್ರೆ ಐದು ಸಾವಿರ ಕೊಡಿ ಸಾಲ ತೀರಿಸಿ ಅಂತಿದ್ದಾರೆ.
ನೋಡಮ್ಮ, ಮುಂದಿನ ತಿಂಗಳು ಸಂಬಳ ಆದಮೇಲೆ ಕೊಡ್ತೀನಿ, ಅಲ್ಲಿವರೆಗೂ ಸುಮ್ಮನೆ ಇರ್ರಿ ಆಯಿತಾ?
ಸರಿ, ಇವಾಗ ಎಷ್ಟಿದ್ರೆ ಅಷ್ಟು ಕೊಡು ಹೋಗಲಿ.
ಸರಿ ಬಿಡಮ್ಮ.
ಅಲ್ಲ, ಅವ್ರ ದೊಡ್ಡ ಮಗನ ಮಾತ್ರ ಏನೂ ಕೇಳೋದಿಲ್ಲ ಇವರು. ಕೇಳಿದ್ರು ಅವ್ರು ಕೊಡೋದು ಇಲ್ಲ. ನಾವು ಚೀಟಿ ಹಾಕ್ಕೊತಾ ಇದ್ದೀವಿ, ಬಾಡಿಗೆಗೆ ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತಾರೆ, ಕೊಡೋದು ಇಲ್ಲ. ಇವ್ರನ್ನ ಮಾತ್ರ ಕೇಳ್ತಾ ಇರ್ತಾರೆ ಯಾವಾಗ್ಲೂ. ಅವ್ರ ಅಣ್ಣ ಬಂದು ಹೆಂಗೆ ಬದುಕೊಂತೀರೋ ಬದುಕೊಳ್ಳಿ ಅಂತ ಎದುರಿಸೋಗಿದ್ದಾರೆ. ಅದ್ರ ಬಗ್ಗೆ ಒಂದು ಸ್ವಲ್ಪನೂ ಚಿಂತೆ ಇಲ್ಲ ಇವ್ರಿಗೆ, ಇವ್ರದ್ದೇ ಇವ್ರಿಗೆ ಚಿಂತೆ. ಓಕೆ ವೀಕ್ಷಕರೇ, ಮುಂದೇನಾಯಿತು ಅಂತ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.